ಸಿಂಪಲ್ ಐತೆ ಹಾಡು, ಅವತ್ತು ಡ್ಯಾನ್ಸ್ ಬಹಳ ಸಿಂಪಲ್ ಐತೆ, ಆಯ್ತಾ? ನಾ ಹೇಳ್ದಂಗೆ ಹೇಳ್ಬೇಕು ನೀವು, ಅರ್ಥ ಆಯ್ತಲ್ಲ? ಓಕೆ, ಆಡ್ತೀರಲ್ಲ? ಅಜ್ಜಿ ಹೆಂಗ್ ನಡೀತಾಳೆ? ಏ, ವೆರಿ ಗುಡ್. ಹಂಗೆ ನಡೀತಾಳಲ್ಲ ಅಜ್ಜಿ? ಈಗ ಅಜ್ಜಿ ಹೆಂಗ್ ನಡೀತಾಳೆ, ಅಜ್ಜಿ ಏನೇನ್ ಮಾಡ್ತಾಳೆ ಅಂತ ಒಂದು ಹಾಡಿದೆ, ಅದನ್ನ ಆಡ್ತಾರೆ, ಓಕೆನಾ? ಸ್ಟಾರ್ಟ್. Ajji Baruvalattige, ಕೈಯಲ್ಲಿ ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ. Ajji Baruvalattige, ಕೈಯಲ್ಲಿ ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ. ಕಟ್ಟೆ ಮೇಲೆ ಕೂಡಲು, ಕಟ್ಟೆ ಮೇಲೆ ಕೂಡಲು, ಎಲೆ ಅಡಿಕೆ ಕುಟ್ಟಲು, ಎಲೆ ಅಡಿಕೆ ಕುಟ್ಟಲು, ತರುವಳೊಂದು ಬಟ್ಟಲು, ತರುವಳೊಂದು ಬಟ್ಟಲು. Ajji Baruvalattige, ಕೈಯಲ್ಲಿ ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ. ತಲೆ ತುಂಬ ಬಿಳಿ ಕೂದಲು, ತಲೆ ತುಂಬ ಬಿಳಿ ಕೂದಲು, ಮೈಯೆಲ್ಲ ಹಣ್ಣು ಮೈ, ಮೈಯೆಲ್ಲ ಹಣ್ಣು ಮೈ, ಬಾಯಿ ಬರೀ ಬಚ್ಚು ಬಾಯ್, ಬಾಯಿ ಬರೀ ಬಚ್ಚು ಬಾಯ್. Ajji Baruvalattige, ಕೈಯಲ್ಲಿ ಕಟ್ಟಿಗೆ, ಕಾಲೆರಡು ಸೊಟ್ಟಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ. ಅಜ್ಜ ಊರಿಗೆ ಬಂದರೆ, ಅಜ್ಜ ಊರಿಗೆ ಬಂದರೆ, ಅಜ್ಜಿ ನೋಡಿ ನಕ್ಕರೆ, ಅಜ್ಜಿ ನೋಡಿ ನಕ್ಕರೆ, ಅಜ್ಜಿಗೇನು ತೊಂದರೆ, ಅಜ್ಜಿಗೇನು ತೊಂದರೆ, ಅಜ್ಜಿಗೇನು ತೊಂದರೆ? ಕೈಯಲ್ಲಿ ಕಟ್ಟಿಗೆ.